ನಮಸ್ಕಾರ ಫ್ರೆಂಡ್, ನಿಮ್ಮ ಆಸ್ತಿಯ ಸರ್ವೆ ನಂಬರ್ ನಿಮಗೆ ತಿಳಿಯದಿದ್ದರೆ ನಾನು ನಿಮಗೆ ಒಂದು ನಿಮಿಷದಲ್ಲಿ ನಿಮ್ಮ ಜಮೀನಿನ ಸರ್ವೆ ನಂಬರ್ ಹಾಗೂ ಯಾರ ಹೆಸರಿನಲ್ಲಿ ಆ ಜಮೀನು ಇದೆ ಎಂದು ನೀವು ಕುಳಿತಲ್ಲಿಯೇ ನಿಮ್ಮ ಮೊಬೈಲ್ ಮೂಲಕ ತಿಳಿಯಬಹುದು. ಹೇಗೆ ಎಂದು ತಿಳಿಸುತ್ತೇನೆ, ಬನ್ನಿ ಫ್ರೆಂಡ್ಸ್. ಮೊದಲು ಪ್ಲೇಸ್ಟೋರ್ಗೆ ಹೋಗಬೇಕು. ಪ್ಲೇಸ್ಟೋರ್ಗೆ ಹೋಗಿ Dishank ಅಂತ ಸರ್ಚ್ ಮಾಡಿ. Dishank Dishank ಅಂತ ಸರ್ಚ್ ಮಾಡಿದ್ರೆ ಈ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಈ ಅಪ್ಲಿಕೇಶನ್ ನಾನು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಡೌನ್ಲೋಡ್ ಮಾಡ್ಕೊಂಡಿರೋದನ್ನ ಓಪನ್ ಮಾಡ್ತೀನಿ. ನೀವು ಎಲ್ಲಿರ್ತೀರ ಆ ಜಾಗದಲ್ಲಿ ಹೋಗಿ ನೀವು ನಿಂತ್ಕೋಬೇಕು. ಇಲ್ಲಾಂದರೆ ನಿಮಗೆ ನಿಮ್ಮ ನಿಮ್ಗೆ ಯಾವ ಲ್ಯಾಂಗ್ವೇಜ್ ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡ್ಕೊತೀನಿ. ಇಲ್ಲಿ ನಿಮ್ಮ name hockey, email I D, mobile number, O T P ಬರುತ್ತೆ. ಒ ಟಿ ಪಿ ಹಾಕಿ ರಿಜಿಸ್ಟರ್ ಆಗಿ. ಮೊದಲು ಇದೆಲ್ಲ ಇರಲಿಲ್ಲ, ಈಗ ಅಪ್ಡೇಟ್ ಆಗಿದೆ ಒ ಟಿ ಪಿ ಎಲ್ಲ. ಈಗ ಓಪನ್ ಆಯಿತು ಅಪ್ಲಿಕೇಶನ್ನು. ಇವಾಗ ನಾನು ಯಾವ ಜಾಗದಲ್ಲಿದ್ದೀನೋ, ಇವಾಗ ನಾನೊಂದು ಲೊಕೇಶನಲ್ಲಿ ಇದ್ದೀನಲ್ವ, ಆ ಲೊಕೇಶನ್ದು ಇಲ್ಲಿ ಕ್ಲಿಕ್ ಮಾಡಿದ್ರೆ ಅದ್ರ ಮೇಲೆ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಸಾರಕ್ಕಿ ಕೆರೆ, ಉತ್ತರಹಳ್ಳಿ ಹೋಬಳಿ. ಇವಾಗ ನೀವು ಸರ್ಚ್ ಮಾಡಬೇಕು. ಇವಾಗ ನಿಮಗೆ ನಿಮ್ಮ ಊರ್ದು ನಿಮ್ಮೂರು ಗೊತ್ತಿದೆ ಅಲ್ವಾ? ನಿಮ್ಮ ಇವಾಗ ನಾನೊಂದು ರಾಮನಗರ ಅಂತ ಹಾಕ್ತೀನಿ, ಕನಕಪುರ, ಕೋಡಿಹಳ್ಳಿ, ಯಾವುದೋ ಒಂದು ಊರು, ಅರಕೆರೆ, ಯಾವುದೋ ಒಂದು ಸರ್ವೆ ನಂಬರ್ ಹಾಕ್ತೀನಿ, ಸರ್ಚ್ ಕೊಡ್ತೀನಿ. ಸರ್ಚ್ ಆದ ತಕ್ಷಣ ನ್ಯಾವಿಗೇಷನೇ ಬಂದ್ಬಿಡುತ್ತೆ, ಮೋರ್ ಡೀಟೇಲ್ಸ್. ಇವಾಗ ನಿಮಗೆ ಇಲ್ಲಿ ಮ್ಯಾಪಲ್ಲಿ ಹೋಗಿ ಈ ಮ್ಯಾಪ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ಪ್ರೆಸೆಂಟ್ ನಿಮಗೆ ಯಾವ ಥರ ಕಾಣಿಸುತ್ತೆ, ನಿಮಗೆ ಅದೇ ಥರ ಕಾಣಿಸುತ್ತೆ. ನೋಡಿ, ಸರ್ವೆ ನಂಬರ್ ನಲ್ವತ್ತೈದು ನಾನು ಸರ್ಚ್ ಮಾಡಿದ್ದು ಇದು ನಲ್ವತ್ತೈದು ನಲ್ವತ್ತೈದು ಪೋಡಿ ಪೋಡಿ ಆಗಿರೋ ಇದು ಯಾರ್ದು ಗೊತ್ತು. ಇವಾಗ ನಿಮಗೆ ಈ ದಾಖಲೆಯ ಮೆಸರ್ಮೆಂಟ್, ಇವಾಗ ಒಂದು ಯಾರ್ದು ಡೀಟೇಲ್ಸು ಸರ್ವೆ ನಂಬರ್ದು ಇಲ್ಲಿ ಇದು ಸರ್ಚ್ ಮಾಡಿದ್ರೆ ಈ ಸಹ ನಿಮ್ದು ಯಾವುದು ಪೋಡಿ ಆಗಿರುತ್ತಲ್ವ, ಈ ಸಹ ನಂಬರ್ ಅಂದರೆ ಪೋಡಿ ಆಗಿರುತ್ತೆ. ಈ ಸರ್ವೆ ನಂಬರಲ್ಲಿ ಪೋಡಿ ಆಗಿರುತ್ತೆ. ಯಾವುದೋ ಒಂದು ನಂಬರ್ ಹಾಕ್ತೀನಿ. ಓನರ್ಸ್ ಯಾರು ಇರ್ತಾರೆ ಆ ಓನರ್ಸ್ ಡೀಟೇಲ್ಸ್ ಇಲ್ಲೇ ಬರುತ್ತೆ ನಿಮಗೆ. ಇನ್ನೂ ಮೋರ್ ಡೀಟೇಲ್ಸ್ ಬೇಕಂದರೆ ಇಲ್ಲಿ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಲ್ಯಾಂಡ್ ಇಲ್ಲಿ ನಿಮ್ಮ ಓನರ್ಸ್ ಓನರ್ಸ್ ವೈಸ್ ಹುಡುಕ್ಬೋದು. ಇದು ಹೆಂಗೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ. ಇದಾಯಿತಾ? ಇದು ನಿಮಗೆ ಸರ್ವೆ ನಂಬರ್ ತಿಳಿದಿದ್ದರೆ ಅಲ್ವಾ, ನಿಮ್ಮ ಊರು ತಿಳಿದಿದ್ದರೆ ಊರು ಊರು ಮುಖಾಂತರನೂ ನೀವು ಇವಾಗ ಈ ಥರ ಮ್ಯಾಪಲ್ಲಿ ಈ ಸರ್ವೆ ನಂಬರ್ ಕಾಣಿಸುತ್ತಾ, ಈ ಅಂದಾಜು ಮೇಲೆ ಈ ಜಾಗ ನೋಡಿದ್ರೆ ನೀವು ಇದನ್ನು ಹಿಂಗೆ ಮ್ಯಾಪ್ ಮಾಡ್ಕೋಬೋದು, ಮೆಸರ್ಮೆಂಟು ಮಾಡ್ಕೋಬೋದು. ನೀವು ಇಲ್ಲೇ ಒಂದು ಅಂದಾಜು ಮೆಸರ್ಮೆಂಟ್ ಮೆಸರ್ಮೆಂಟ್ ಮಾಡ್ಕೋಬೋದು. ಇಲ್ಲಿದೆಯಲ್ಲ, ಇದನ್ನು ತಗೊಂಡು ಇಲ್ಲಿಂದ ಇಲ್ಲಿಗೆ, ಹಂಗೆ ಇಲ್ಲಿಗೆ, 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 ಹಿಂಗೆ ಇದ್ರದ್ದು ಏನಿದೆ ಮೆಸರ್ಮೆಂಟ್ ಇಲ್ಲಿ ಬಂತು ನೋಡಿ. ಮೀಟರ್ಸಲ್ಲಿ, ಕಿಲೋಮೀಟರ್ಸಲ್ಲಿ ಬೇಕಂದರೆ ಇಷ್ಟು ಲೆಂತ್, ಕಿಲೋಮೀಟರ್ಸಲ್ಲಿ, ಫೀಟ್ಸಲ್ಲಿ ಎಷ್ಟು ಫೀಟ್ ಬರುತ್ತೆ ಅಲ್ಲಿಂದ ಅಲ್ಲಿಗೆ, ಮೈಲ್ಸಲ್ಲಿ ನಿಮ್ಗೆ ಯಾವ್ದು ಬೇಕೋ ಅದರಲ್ಲಿ ಸಿಗುತ್ತೆ. ಇಲ್ಲಿ ಮೆಸರ್ಮೆಂಟ್ ಕೂಡ ಮಾಡ್ಬೋದು. ಇದು ಇವಾಗ ನೀವು ಈ ಜಾಗದಲ್ಲಿ ನಿಂತಿದ್ದೀರಿ, ನೀವು ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ನೀವು ಯಾವ ಜಾಗದಲ್ಲಿ ಹೋಗಿ ನಿಂತ್ಕೊತೀರಾ ಆ ಜಾಗದಲ್ಲಿ ಈ ಥರ ಲೈವ್ ಮ್ಯಾಪ್ ಇರುತ್ತೆ. ನೀವು ಮೂವಿಂಗ್ ಆಗ್ತಿದ್ರೆ ಈ ಬಾರ್ಡ್ರು ಎಲ್ಲಿ ಆನ್ಲೈನಲ್ಲಿ ಡಿಜಿಟಲೈಸ್ ಆಗಿರುತ್ತಲ್ವ, ಆ ಡಿಜಿಟಲೈಸಲ್ಲೇ ನಿಮ್ಗೆ ತೋರಿಸ್ತಾ ಹೋಗುತ್ತೆ. ಈ ಇದು ನಿಮ್ಮ ಬೌಂಡ್ರಿ, ಇದು ನಿಮ್ಮ ಬೌಂಡ್ರಿ, ಇದು ನಿಮ್ಮ ಬೌಂಡ್ರಿ ಅಂತ ನೀವು ಆ ಬ್ಲೂ ಅಲ್ಲಿ ಮೂವಿಂಗ್ ಆಗ್ತಾಯಿದ್ರೆ ಮೂವಿಂಗ್ ಆಗ್ತಾಯಿದ್ರೆ ಹಂಗೆ ತೋರಿಸ್ತಾ ಹೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ತೋರಿಸ್ತಾ ಇದೆಯಲ್ಲ. ಮುಂದೆ ನಾನು ಯಾವ ಥರ ಫುಲ್ ಡೀಟೇಲ್ಸ್ನ ತೊಗೋಬೇಕು ಅಂತ ಆಲ್ರೆಡಿ ಒಂದು ವೀಡಿಯೋ ಹಾಕಿದ್ದೀನಿ. ಪಾಣಿನ ಆರ್ ಟಿ ಸಿ ಯಾವ ಥರ ತೊಗೋಬೇಕಂತ ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಅದ್ರ ಆ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ಆ ಲಿಂಕಲ್ಲಿ ಹೋಗಿ ನೋಡಿ ತೊಗೊಳ್ಳಿ. Thank you for you watching for this video. ಹಾಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನಮಗೆ.